ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ. ಅದರಲ್ಲೂ ಇದು ರಿಸಲ್ಟ್ ಸೀಸನ್ ಆಗಿರೋದ್ರಿಂದ ಸಾಕಷ್ಟು ಕಂಪನಿಗಳು ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿರ್ತವೆ. ಅವುಗಳಿಗೆ ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡಿದೆ ಅನ್ನೋದನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಎಸ್ಪೆಷಲಿ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ನ ಮಿಸ್ ಮಾಡದೆ ಚೆಕ್ ಮಾಡ್ಕೊಳ್ಳಿ, ಯಾವ ರೀತಿ ರಿಯಾಕ್ಷನ್ ಬಂದಿದೆ ರಿಸಲ್ಟ್ಗೆ ಅಂತ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ನಿಫ್ಟಿಯಲ್ಲಿ ನೋಡಬಹುದು 88 ಪಾಯಿಂಟ್ಸ್ ಅಥವಾ 0.36% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. ಆ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನಂತರ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. ನೋಡಬಹುದು, ಹೈಯಿಂದ ನಾವು ಕೌಂಟ್ ಮಾಡಿದ್ರೆ ಅರೌಂಡ್ 80 ಪಾಯಿಂಟ್ಸ್ ಡೌನ್ ಆಗಿದೆ. ಮಧ್ಯೆ ಕೆಳಗಡೆ ಕೂಡ ಹೋಗಿತ್ತು, ಅಂದ್ರೆ ನೆಗೆಟಿವ್ ಆಗ ಲೆವೆಲ್ಗೆ ಬಂದಿತ್ತು. ಬಟ್ ಆ ನಂತರ ಪುಲ್ ಬ್ಯಾಕ್ ಮಾಡ್ತು, ಮತ್ತೆ ಇಲ್ಲಿ ಕೆಳಗಡೆ ಹೋಯ್ತು, ಫ್ಲಾಟಿಶ್ ಆಯ್ತು ಪರ್ಫಾರ್ಮೆನ್ಸ್. ಕೊನೆಯಲ್ಲಿ ಪುಲ್ ಬ್ಯಾಕ್ ರ್ಯಾಲಿ ಕೂಡ ಕಂಡು ಬಂದು ಓವರ್ ಆಲ್ 88 ಪಾಯಿಂಟ್ಸ್ ಅಪ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 182 ಪಾಯಿಂಟ್ಸ್ ಅಥವಾ 0.2% ಪಾಸಿಟಿವ್ ಪರ್ಫಾರ್ಮೆನ್ಸ್. ಸೇಮ್ ಚಾರ್ಟ್ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಹೆಡ್ಲೈನ್ ಇಂಡೈಸಸ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ನಿನ್ನೆ 1.5% ವರೆಗೂ ನೆಗೆಟಿವ್ ಇತ್ತು, ಇವತ್ತು ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡೋದಾದ್ರೆ, ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ನೋಡಬಹುದು, 0.73% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ 100 ಅಲ್ಲಿ 0.42% ಪಾಸಿಟಿವ್ ಇದೆ. ನಿಫ್ಟಿ 200 0.54% ಪಾಸಿಟಿವ್ ಇದೆ. ನಿಫ್ಟಿ 500 0.67% ಪಾಸಿಟಿವ್ ಇದೆ. ಅಂದ್ರೆ 0.3 ಇಂದ 0.7% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ, ಮಿಡ್ ಕ್ಯಾಪ್ 50 ನಲ್ಲಿ 0.76% ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ 100 ಅಲ್ಲಿ 1.1% ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ 150 1.27% ಪಾಸಿಟಿವ್ ಇದೆ. ಅಂದ್ರೆ ನಿಯರ್ಲಿ 1% ಅಥವಾ ಅಬೋವ್ 1% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮಿಡ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ, ಸ್ಮಾಲ್ ಕ್ಯಾಪ್ 100 ಅಲ್ಲಿ 1.44% ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ 50 1.39% ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ 250 1.41% ಪಾಸಿಟಿವ್ ಇದೆ. Compare to large and mid cap, small cap ಅಲ್ಲಿ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಕೂಡ ಒಳ್ಳೆ ರಿಕವರಿ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 1.63% ಪಾಸಿಟಿವ್ ಇದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು ಮೈಕ್ರೋ ಕ್ಯಾಪ್, ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ನೋಡಬಹುದು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ 0.25% ಡೌನ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ, 0.23%. ನಂತರ ಆಟೋದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 0.8% ಪಾಸಿಟಿವ್ ಇದೆ. FMCG flat ಇದೆ ಪರ್ಫಾರ್ಮೆನ್ಸ್. IT ನಲ್ಲಿ ಒಂದಷ್ಟು ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಸ್ವಲ್ಪ ಜಾಸ್ತಿ ನೆಗೆಟಿವ್ ರಿಯಾಕ್ಷನ್ ಬಂದಿತ್ತು, ಅಂದ್ರೆ ನಿಯರ್ಲಿ 2.5%. ಇವತ್ತು 1.3% ರಿಕವರ್ ಆಗಿದೆ IT sector ಅಲ್ಲಿ. ಮೀಡಿಯಾ ಮೋರ್ ದೆನ್ 1% ಪಾಸಿಟಿವ್ ಇದೆ. ಮೆಟಲ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, ನಿಯರ್ಲಿ 2.5% ಪಾಸಿಟಿವ್ ಅಲ್ಲಿ ಮೆಟಲ್ ಸೆಕ್ಟರ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ಫಾರ್ಮಾ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ, 0.57% ಪಾಸಿಟಿವ್ ಇದೆ. PSU bank ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡುಬಂತು PSU banks ಅಲ್ಲಿ. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ, 0.56% ಪಾಸಿಟಿವ್ ಇದೆ. ಪ್ರೈವೇಟ್ ಬ್ಯಾಂಕ್ 0.19% ಡೌನ್ ಇದೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 1.7% ಪಾಸಿಟಿವ್ ಇದೆ. ಹೆಲ್ತ್ ಕೇರ್ 0.6% ಪಾಸಿಟಿವ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಫ್ಲಾಟ್ ಇದೆ. ಆಯಿಲ್ ಅಂಡ್ ಗ್ಯಾಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, 1.2% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವತ್ತು ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ, ಬಟ್ ಎಲ್ಲೂ ದೊಡ್ಡ ಮಟ್ಟದ ನೆಗೆಟಿವ್ ರಿಯಾಕ್ಷನ್ ಇಲ್ಲ. ಪ್ರೈವೇಟ್ ಬ್ಯಾಂಕ್ಸ್ ಮಾತ್ರ ಸ್ವಲ್ಪ ಡೌನ್ ಆದವು. ಹಾಗೆ ನಿಫ್ಟಿ ಬ್ಯಾಂಕ್ ಹಾಗೂ ಫೈನಾನ್ಷಿಯಲ್ ಸರ್ವಿಸಸ್ ಸ್ವಲ್ಪ ಡೌನ್ ಆಯ್ತು ಬಿಟ್ರೆ ಇನ್ನೆಲ್ಲೂ ಏನ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ಪಾಸಿಟಿವ್ ಆಯ್ತು ಅಥವಾ ಫ್ಲಾಟಿಶ್ ಇತ್ತು. IT, metal ಹಾಗೂ ಆಯಿಲ್ ಅಂಡ್ ಗ್ಯಾಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದು ಇವತ್ತು. ಓವರ್ ಆಲ್ ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಸಹ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಮಾರ್ಕೆಟ್ ಕೂಡ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ, ಎಸ್ಪೆಷಲಿ ಡಿಫೆನ್ಸ್ ಸ್ಟಾಕ್ಸ್ ಗಳು ಇವತ್ತು ಫೋಕಸ್ ಅಲ್ಲಿ ಇದ್ವು. ನಿನ್ನೆ ಮೊನ್ನೆ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು ಡಿಫೆನ್ಸ್ ಸೆಕ್ಟರ್ ನ ಶೇರ್ಗಳಲ್ಲಿ. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನೋಡಬಹುದು, ಅಸ್ತ್ರ ಮೈಕ್ರೋ ಆಗ್ಬೋದು, ಅವಂಟೆಲ್ ಆಗ್ಬೋದು, BDL ಸ್ವಲ್ಪ ಡೌನ್ ಆಯ್ತು. BEL ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಭಾರತ್ ಫೋರ್ಜ್ ಪಾಸಿಟಿವ್ ಇದೆ. Cochin Shipyard, Data Patterns, DCX Systems, Garden Reach, Hindustan Aeronautics, Kaynes Tech, Mazagon Dock, MTAR, Naib, Paras Defence, Solar Industries, ಹೀಗೆ ಮೆಜಾರಿಟಿ ಶೇರುಗಳು ಇವತ್ತು ಕೂಡ ಒಳ್ಳೆ ರ್ಯಾಲಿಯನ್ನ ಕೊಟ್ಟಿದ್ದಾವೆ. ಕೆಲವೇ ಕೆಲವು ಸ್ಟಾಕ್ಗಳು ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ, ಬಟ್ ಔಟ್ ಪರ್ಫಾರ್ಮ್ ಮಾಡಿದಾವೆ ಅಂತಾನೆ ಹೇಳ್ಬೋದು ಇವತ್ತು ಸಹ ಡಿಫೆನ್ಸ್ ಸೆಕ್ಟರ್ ನ ಶೇರುಗಳು. ಅದಕ್ಕೆ ಕಾರಣ ಅಂತೂ ಗೊತ್ತಿದೆ, ಡಿಫೆನ್ಸ್ ಸೆಕ್ಟರ್ಗೆ ಯಾವ ರೀತಿ ಇಂಪಾರ್ಟೆನ್ಸ್ ಕಂಡು ಬರ್ತಾ ಇದೆ, ಎಸ್ಪೆಷಲಿ ಇಂಡಿಯಾ ಪಾಕಿಸ್ತಾನ್ ಕಾನ್ಫ್ಲಿಕ್ಟ್ ನ ನಂತರ ಅಂತ. ಮೇಡ್ ಇನ್ ಇಂಡಿಯಾ ವೆಪನ್ಸ್ ಕೂಡ ಮುಂದೆ ಬರ್ತಾ ಇದೆ. ಹಾಗಾಗಿ ಎಲ್ಲ ಇನ್ವೆಸ್ಟರ್ಸ್ ಆ ಕಡೆ ಫೋಕಸ್ ಮಾಡ್ತಿದ್ದಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದರಲ್ಲಿ ಇವತ್ತು ಶಿಪ್ ಬಿಲ್ಡಿಂಗ್ ಕಂಪನೀಸ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. GRSE ಆಗ್ಬೋದು, ಕೊಚಿನ್ ಶಿಪ್ ಯಾರ್ಡ್ ಆಗ್ಬೋದು ಅಥವಾ ಮಜಗಾಂವ್ ಡಾಕ್ ಆಗ್ಬೋದು. ಮೂರು ಸ್ಟಾಕ್ ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂತು. ಅದಕ್ಕೆ ಕಾರಣ ಅಂತೂ ಈಗಾಗಲೇ ನಿನ್ನೆನೆ ಕವರ್ ಮಾಡಿದ್ದೆ ನಾನು. ಎಷ್ಟು ಜನ ನೋಡಿದಿರೋ ಗೊತ್ತಿಲ್ಲ. ಡಿಫೆನ್ಸ್ ಷೇರುಗಳ ಬಗ್ಗೆ ವಿಡಿಯೋ ಕವರ್ ಮಾಡಿದಾಗ ಅದರಲ್ಲಿ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ, ಆಂಟಿಕ್ ಬ್ರೋಕಿಂಗ್ ಅವರ ರಿಪೋರ್ಟ್ ಅನ್ನ ನೋಡಬಹುದು. In recent note, Antique Broking said the listed defence shipyard sector staring at a near threefold increase in order inflows by FY27. FY27 ಅಷ್ಟರಲ್ಲಿ, ಅಂದ್ರೆ ನೆಕ್ಸ್ಟ್ 2 ಇಯರ್ಸ್ ಅಲ್ಲಿ ಮೂರು ಪಟ್ಟು ಹೆಚ್ಚಳ ಆಗ್ಬೋದು ಕಂಪನಿಗಳ ಆರ್ಡರ್ ಬುಕ್ ಅನ್ನುವಂತ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿತ್ತು. ಅದು ಎಸ್ಪೆಷಲಿ ಮೂರು ಷೇರುಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ಗೆ ಇವತ್ತು ಕಾರಣ ಆಗಿದೆ. ಜೊತೆಗೆ ನಿನ್ನೆ GRSE result ಅನ್ನು ಕೂಡ ಅನೌನ್ಸ್ ಮಾಡಿತ್ತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಿನ್ನೆ ರಿಸಲ್ಟ್ ಅನ್ನು ಕವರ್ ಮಾಡಿದ್ದೆ ಕೂಡ ನಾನು. ಅದು ಕೂಡ ಆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ಈ ರಿಪೋರ್ಟ್ ಅಷ್ಟೇ ಅಲ್ಲ, ಹಾಗೆ ಈಗೇನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ಇದು ಎಕ್ಸ್ಪೆಕ್ಟೇಷನ್ ಮೇಲೆ ಬರ್ತಾ ಇದೆ. ಇನ್ ಕೇಸ್ ರಿಯಾಲಿಟಿ ಡಿಫರೆಂಟ್ ಆಗಿದ್ರೆ ಮುಂದಿನ ದಿನಗಳಲ್ಲಿ ಇಮಿಡಿಯೇಟ್ಲಿ ಕರೆಕ್ಷನ್ ಕೂಡ ಕಂಡು ಬರುತ್ತೆ. ಬಟ್ ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆ ಪರ್ಫಾರ್ಮೆನ್ಸ್ ಮಾಡ್ತಾವ, ಅದೇ ರೀತಿ ಆರ್ಡರ್ ಇನ್ಫ್ಲೋ ಬರುತ್ತಾ, ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ ಕಂಪನಿಗಳ ಪರ್ಫಾರ್ಮೆನ್ಸ್ಗೆ. ಇನ್ ಕೇಸ್ ನೀವು ನೆಕ್ಸ್ಟ್ 5 ಇಯರ್ಸ್, 10 ಇಯರ್ಸ್ ನೋಡ್ತಿದ್ದೀರಿ ಅಂದ್ರೆ ಕಂಪನಿಗಳನ್ನ ಸ್ಟಡಿ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಶಾರ್ಟ್ ಟರ್ಮ್ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳಕ್ ಹೋಗ್ಬೇಡಿ. ತುಂಬಾ ಜನ ಮಾಡೋ ತಪ್ಪಿದೆ. ಶಾರ್ಟ್ ಟರ್ಮ್ ಅಲ್ಲಿ ಬರುವಂತ ರ್ಯಾಲಿಯನ್ನ ನೋಡಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ತಾರೆ. ಸ್ಟಾಕ್ ಆಮೇಲೆ ಕರೆಕ್ಷನ್ ಆಗುತ್ತೆ, ಎಕ್ಸಿಟ್ ಆಗ್ತಾರೆ.
ಒಂದಷ್ಟು ದಿನ ಬಿಟ್ಟು ಮತ್ತೆ ಸ್ಟಾಕ್ ರ್ಯಾಲಿ ಕಂಡು ಬರುತ್ತೆ. ಅವಾಗ ಎಕ್ಸಿಟ್ ಆಗಿದ್ದಕ್ಕೆ ಬೇಜಾರು ಮಾಡ್ಕೊಳ್ತಾರೆ, ಮತ್ತೆ ಎಂಟರ್ ಆಗ್ತಾರೆ. ಮತ್ತೆ ಸ್ಟಾಕ್ ಡೌನ್ ಆಯ್ತಾ, ಮತ್ತೆ ಅದೇ ಮಿಸ್ಟೇಕ್ ಕಂಟಿನ್ಯೂ ಮಾಡ್ತಾರೆ. ತಪ್ಪಿನಿಂದ ಪಾಠ ಕಲಿಬೇಕು, ರಿಪೀಟ್ ಮಾಡಬಾರ್ದು. ಆಗ್ಲೇ ನಾವು stock market ಅಲ್ಲಿ ಹೆಚ್ಚು ಹಣವನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದು. ನೀವು ಜೀವನದಲ್ಲಾಗ್ಲಿ stock market ಆಗ್ಲಿ ಮಾಡಿದ ತಪ್ಪನ್ನ ಪದೇ ಪದೇ ಮಾಡಿದ್ರೆ ಅದು ಜೀವನವನ್ನ ಹಾಳು ಮಾಡುತ್ತೆ, ಮಾರ್ಕೆಟ್ ಅಲ್ಲಿ ಹಣವನ್ನ ಹಾಳು ಮಾಡುತ್ತೆ. ಬಟ್ ಮಾಡಿದ ತಪ್ಪಿನಿಂದ ಪಾಠ ಕಲ್ತು ನೆಕ್ಸ್ಟ್ ಅದನ್ನ ಮಾಡದೇ ಇದ್ರೆ ಅದು ನಮ್ಗೆ ಲಾಭವನ್ನ ತಂದು ಕೊಡುತ್ತೆ. ಅದ್ಯಾವುದೇ ವಿಚಾರ ಆಗ್ಬೋದು. ಹಾಗಾಗಿ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ನೀವು ಮಾಡಬೇಕು. ಇನ್ನು MSCI ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. 12 ಸ್ಟಾಕ್ಗಳು MSCI Indian small cap index ಗೆ ಆಡ್ ಆಗ್ತಾ ಇದೆ. Standard index and small cap index ನೋಡಬಹುದು. FSN E commerce Ventures, Nykaa, Coromandel International has been added MSCI Indian index, part of the MSCI Global Standard Index. ಹಾಗೆ inclusion of Coromandel International and Nykaa Global Standard Index will be effective after market close on May 30, 2025. May 31ರಿಂದ ಈ ಸ್ಟಾಕ್ಗಳು MSCI global index ಅನ್ನ ಜಾಯ್ನ್ ಆಗ್ತವೆ. ಇದರಿಂದ ಒಂದಷ್ಟು ಇನ್ಫ್ಲೋ ಬರುವಂತ ಚಾನ್ಸಸ್ ಇರುತ್ತೆ. ಇಲ್ಲೇ ಕೊಟ್ಟಿದ್ದಾರೆ ನೋಡಬಹುದು. ಅಪ್ರಾಕ್ಸಿಮೇಟ್ಲಿ $252 ಮಿಲಿಯನ್ ಇನ್ಫ್ಲೋ ಕೋರಮಂಡಲ್ ಇಂಟರ್ನ್ಯಾಷನಲ್ ಗೆ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ. ಜೊತೆಗೆ $199 million inflow ನೈಕಾಗೆ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ನುವಾಮಾ ಆಲ್ಟರ್ನೇಟಿವ್ ರಿಸರ್ಚ್ ಕೊಡ್ತಿದ್ದಾರೆ. ಹಾಗೆ Global Standard Index Coromandel International and GMR Airports ಎರಡು ಕೂಡ ಇನ್ಕ್ಲೂಡ್ ಆಗ್ತಾ ಇದೆ. ಜೊತೆಗೆ ಸೋನಾ BLW Precision Forgings MSCI index ಇಂದ ಎಕ್ಸಿಟ್ ಆಗ್ತಾ ಇದೆ. ಅದರ ಜಾಗಕ್ಕೆ ಬೇರೆ ಸ್ಟಾಕ್ ಅನ್ನ ಸೇರಿಸಿದ್ದಾರೆ. 12 ಹೊಸ ಸ್ಟಾಕ್ಸ್ ಆಡ್ ಆಗ್ತಾ ಇದೆ, 21 ಸ್ಟಾಕ್ಸ್ ಅನ್ನ ರಿಮೂವ್ ಮಾಡ್ತಿದ್ದಾರೆ. ಇಲ್ಲಿ ಲಿಸ್ಟ್ ಇದೆ, ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಳಿ ಯಾವೆಲ್ಲ ಷೇರುಗಳಿದೆ ಅಂತ, ವಿಡಿಯೋನ ಪಾಸ್ ಮಾಡಿ. ಹಾಗೆ ರಿಮೂವ್ ಆಗ್ತಿರುವಂತಹ ಸ್ಟಾಕ್ ಗಳ ಲಿಸ್ಟ್ ಕೂಡ ಇಲ್ಲಿದೆ, ಅದನ್ನು ಕೂಡ ಒಂದ್ಸಲ ನೋಡ್ಕೊಳ್ಳಿ ವಿಡಿಯೋನ ಪಾಸ್ ಮಾಡ್ಕೊಂಡು. ನಂತರ ರೇಮಂಡ್ ಇವತ್ತು ಫೋಕಸ್ ಅಲ್ಲಿ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. Almost more than 60% down fall ನೋಡ್ಲಿಕ್ಕೆ ಕಾಣ್ತಾ ಇದೆ ಸ್ಟಾಕ್ ಅಲ್ಲಿ. ಇದು ಸ್ಟಾಕ್ ಅಲ್ಲಿ ಬಂದಿರುವಂತ ಡೌನ್ ಫಾಲ್ ಅಲ್ಲ, ಇದು ಅಡ್ಜಸ್ಟ್ಮೆಂಟ್ ನ ಕಾರಣಕ್ಕೆ, ಸ್ಪಿನ್ ಆಫ್ ನ ಕಾರಣಕ್ಕೆ ಆಗಿರುವಂತ ಬದಲಾವಣೆ ಅಷ್ಟೇ. ಇದು ಡೌನ್ ಫಾಲ್ ಅಲ್ಲ, ಬದಲಾವಣೆ. ಅಂದ್ರೆ ಕಂಪನಿಯಿಂದ ರಿಯಾಲ್ಟಿ ಬಿಸ್ನೆಸ್ ಅನ್ನ ಡಿಮರ್ಜ್ ಮಾಡಿದ್ದಾರೆ. ಹಾಗಾಗಿ ರಿಯಾಲ್ಟಿ ಬಿಸ್ನೆಸ್ ಡಿಮರ್ಜ್ ಮಾಡಿರೋದ್ರಿಂದ ಸ್ಟಾಕ್ ಪ್ರೈಸ್ ಡೌನ್ ಆಗಿದೆ. Don't worry, ನಿಮ್ಗೆ ರೇಮಂಡ್ ರಿಯಾಲ್ಟಿ ಷೇರುಗಳು ಸಿಗುತ್ತೆ, ಆಗ ಆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಅಲ್ಲಿವರೆಗೂ ಬಹುಶಃ ಡೌನ್ ಅಲ್ಲೇ ತೋರಿಸುತ್ತೆ, ಬಟ್ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಅರೌಂಡ್ 550 ರೇಂಜ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆಯ ಕ್ಲೋಸ್ ಏನಿತ್ತು 1561 ಇತ್ತು. 1561ರಿಂದ 250ಕ್ಕೆ ಡೌನ್ ಆಗಿದೆ ಅಂದ್ರೆ ಎಲ್ರಿಗೂ ಕೂಡ ಶಾಕ್ ಆದೇ ಆಗುತ್ತೆ. ನೋಡಬಹುದು, 64-65% ಡೌನ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಇದು ಡಿಮರ್ಜರ್ ನ ಕಾರಣಕ್ಕೆ ಆಗಿರುವಂತಹ ಅಡ್ಜಸ್ಟ್ಮೆಂಟ್ ಅಷ್ಟೇ. ಇದು ಆಕ್ಚುಯಲ್ ಲಾಸ್ ಅಲ್ಲ, ನೋಷನಲ್ ಲಾಸ್ ಸದ್ಯದ ಮಟ್ಟಿಗೆ ಶಾರ್ಟ್ ಟರ್ಮ್. ಒನ್ಸ್ ನಿಮ್ಗೆ ಅಡಿಷನಲ್ ಶೇರುಗಳು ಅಂದ್ರೆ ರೇಮಂಡ್ ರಿಯಾಲ್ಟಿಯ ಶೇರುಗಳು ಕ್ರೆಡಿಟ್ ಆದ್ರೆ ಅದು ಅಡ್ಜಸ್ಟ್ ಆಗುತ್ತೆ ಕೂಡ. ಜೊತೆಗೆ ಯಾವಾಗ ಲಿಸ್ಟ್ ಆಗ್ಬೋದು ಅಂತ ನೋಡಬಹುದು. Q2 ನಲ್ಲಿ ಲಿಸ್ಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ ರೇಮಂಡ್ ರಿಯಾಲ್ಟಿ. ಅಂದ್ರೆ ಜೂನ್ ನ ನಂತರ ಮೇ ಬಿ ಜುಲೈಲಿ ಲಿಸ್ಟ್ ಆಗ್ಬೋದು. ಬಹುಶಃ ಅಲ್ಲಿವರೆಗೂ ಕೂಡ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ನೆಗೆಟಿವ್ ತೋರಿಸುತ್ತೆ ಇನ್ ಕೇಸ್ ರೇಮಂಡ್ ಇದ್ರೆ. ಬಟ್ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಒಂದ್ಸ್ ಅಡಿಷನಲ್ ಶೇರುಗಳು ಬಂದ ಮೇಲೆ ನಿಮ್ಗೆ ಸರಿ ಆಗುತ್ತೆ ಲೆಕ್ಕಾಚಾರ. ನಂತರ ಟಾಟಾ ಎಲೆಕ್ಸಿ ಇವತ್ತು ಫೋಕಸ್ ಅಲ್ಲಿ ಇತ್ತು. ಕಾರಣ ನೋಡಬಹುದು, Tata Elxsi partners with Mercedes Benz R&D India for vehicle engineering SDV push. Mercedes Benz ಜೊತೆ ಟಾಟಾ ಎಲೆಕ್ಸಿ ಒಪ್ಪಂದವನ್ನು ಮಾಡಿಕೊಂಡಿದೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಈ ಸುದ್ದಿಯ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಯಲ್ಲಿತ್ತು ಇವತ್ತು.
ನಂತರ ಎಂಟಾರ್ ಟೆಕ್ನಾಲಜೀಸ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, MTAR Technologies wins 34 crore in orders for clean energy and aerospace. Aerospace ಹಾಗೂ ಕ್ಲೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಕಂಪನಿಗೆ 34 ಕೋಟಿ ಆರ್ಡರ್ ಸಿಕ್ಕಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಎಂಟಾರ್ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.